ನಿಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡುತ್ತೆ ಈ ಶಾಲೆ. ಎಕ್ಸಾಮ್ ಬರೀರಿ, ಭರ್ಜರಿ ಸ್ಕಾಲರ್ಶಿಪ್ ಪಡೀರಿ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಬೇಕು, ಸ್ಪರ್ಧಾತ್ಮಕ ಕಾಲದಲ್ಲಿ ಒಳ್ಳೆ ಉದ್ಯೋಗ ಪಡಿಬೇಕು ಅನ್ನೋದು ಎಲ್ಲ ಪೋಷಕರ ಕನಸಾಗಿರುತ್ತೆ. ಆದ್ರೆ ಎಷ್ಟೋ ಜನರ ಆಸೆ ಈಡೇರೋದು ಕಷ್ಟ. Don't worry, ಮಕ್ಕಳಿಗೆ ವಸತಿ, ಊಟ ಎಲ್ಲಾನು ಕೊಟ್ಟು ಶಿಕ್ಷಣವನ್ನು ಫ್ರೀಯಾಗಿ ನೀಡ್ತಾ ಇದೆ Oxford Patils ಸಂಸ್ಥೆ. ಹೌದು, ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಗರ ಬೆಟ್ಟದಲ್ಲಿರುವ Oxford Patils English ಮತ್ತು ಕನ್ನಡ ಮೀಡಿಯಂ ಶಾಲೆ ಇಂತಹ ದಿಟ್ಟ ಹೆಜ್ಜೆ ಇಟ್ಟಿದೆ. ಸ್ಕಾಲರ್ಶಿಪ್ ಎಕ್ಸಾಮ್ ನಡೆಸೋದ್ರ ಮೂಲಕ ಈ ಸೌಲಭ್ಯ ಒದಗಿಸ್ತಾ ಇದೆ. Junior Genius Scholarship Exam 2025 ವಿದ್ಯಾರ್ಥಿಗಳಿಗೊಂದು ವರದಾನವಾಗಿದೆ. 5 ಮತ್ತು 7ನೇ ತರಗತಿ ಮಕ್ಕಳಿಗಾಗಿ ಜೂನಿಯರ್ ಜೀನಿಯಸ್ ಪರೀಕ್ಷೆ ಆಯೋಜನೆಯಾಗಿದೆ. ಇದೇ ಫೆಬ್ರವರಿ 9ರಂದು ಬೆಳಗ್ಗೆ 11:30ಗೆ ನಾಗರಬೆಟ್ಟ ಆಕ್ಸ್ಫರ್ಡ್ PU science ಕಾಲೇಜಿನಲ್ಲಿ ಈ ಪರೀಕ್ಷೆ ನಡೆಯಲಿದೆ. ಈ ಪರೀಕ್ಷೆಯಲ್ಲಿ ಆಯ್ದ ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶಗಳು ಇಲ್ಲಿವೆ. ವಿದ್ಯಾರ್ಥಿ ಹೆಸರು, ತರಗತಿ, ಶಾಲೆ ಹೆಸರು, ವಿಳಾಸ, ಮೊಬೈಲ್ ನಂಬರ್ ಟೈಪ್ ಮಾಡಿ 7483930372ಗೆ ವಾಟ್ಸ್ಆಪ್ ಮೂಲಕ ಸಂದೇಶ ಕಳುಹಿಸಿ. ಪರೀಕ್ಷೆಯಲ್ಲಿ 1ರಿಂದ 5ನೇ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಊಟ, ವಸತಿ, ಶಿಕ್ಷಣ ಸಂಪೂರ್ಣ ಉಚಿತವಾಗಿದೆ. 6ರಿಂದ 10ನೇ ರ್ಯಾಂಕ್ ಪಡೆದವರಿಗೆ ಸಂಪೂರ್ಣ ಶಿಕ್ಷಣ ಉಚಿತವಾಗಿ ನೀಡಲಾಗುತ್ತೆ. 5ನೇ ತರಗತಿ ವಿದ್ಯಾರ್ಥಿಗಳು, 6ನೇ ತರಗತಿ ಮತ್ತು 7ನೇ ತರಗತಿ ವಿದ್ಯಾರ್ಥಿಗಳು 8ನೇ ತರಗತಿಗೆ ಇಲ್ಲೇ ದಾಖಲಾತಿ ಮಾಡಿಕೊಳ್ಳಲಾಗುತ್ತೆ. ಸಿಬಿಎಸ್ಇ, ಐಸಿಎಸ್ಇ, ಸ್ಟೇಟ್ ಬೋರ್ಡ್ ವಿದ್ಯಾರ್ಥಿಗಳೆಲ್ಲರೂ ಈ ಪರೀಕ್ಷೆ ಬರೆಯಬಹುದು. ಪ್ರಶ್ನೆ ಪತ್ರಿಕೆಯು ಗಣಿತ, ವಿಜ್ಞಾನ ಮತ್ತು ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನ ಒಳಗೊಂಡಿರುತ್ತೆ. 60 ಪ್ರಶ್ನೆಗಳಿಗೆ 1 ಗಂಟೆ ಸಮಯಾವಕಾಶವಿದೆ. ಕನ್ನಡ ಮತ್ತು ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಬಹುದು. ಪರೀಕ್ಷೆ ಬರೆಯಲು ನಿಮ್ಮ ಆಧಾರ್ ಕಾರ್ಡ್, ಶಾಲೆಯ ಐಡಿ ಕಾರ್ಡ್ ಕಡ್ಡಾಯವಾಗಿ ತರಬೇಕು. ಈ ಶಾಲೆಗೆ ಆಯ್ಕೆಯಾದ್ರೆ ಅತ್ಯುತ್ತಮ ಶಿಕ್ಷಣ ಸಿಗೋದಂತೂ ಪಕ್ಕಾ. ಪ್ರಾಥಮಿಕ ಹಂತದಿಂದಲೇ ವಿದ್ಯಾರ್ಥಿಗಳಿಗೆ ನೀಟ್ ಮತ್ತು ಐಐಟಿ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುತ್ತೆ. ಸುಸಜ್ಜಿತ ಶಾಲಾ ಮೈದಾನ, ಕಟ್ಟಡ, ಗ್ರಂಥಾಲಯ, ಲ್ಯಾಬೊರೇಟರಿ, ಪ್ರತ್ಯೇಕ ಹಾಸ್ಟೆಲ್ ಎಲ್ಲವೂ ಇಲ್ಲಿದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.